ಅಜ್ಜಿರ ಕೈ ಯಾಕೆ ನಿಮ್ಗೆ ಖಾರ ಹಾಕೋರೆ ನನ್ಗೆ ಇದು ಹಾಂ ಇದು ಹಾಕಿರ್ತಾರಲ್ಲ, ಹಾಕ್ರದ್ರಲ್ಲಿ ಏನಾಗುದಿಲ್ಲ.
ಆಗುದು ಗೊತ್ತದ್ನಿ. ಬ್ಯಾಡ ಬ್ಯಾಡ. ಬ್ಯಾಡ, ಏನು ಬ್ಯಾಡ.
ಅಬ್ರೇಕ್ಲೆ ಕಲಸ್ ಬಿಡ್ರಿ ಇರ್ವಾತ್.
ಹ್ಞೂ, ಬ್ಯಾಡವ, ನಾ ಕೈಲಿ ಕಲಿಸ್ತ.
ಕೈ ಉರಿತಾ ಬೇಡ ಅಜ್ಜಿ, ಖಾರ ಐತದ.
ಉರಿದಿಲ್ಲ, ನನ್ನ ಕೈ ಉರಿದಿಲ್ಲ.
ಇರುವಾತ್ ಕಲಸ್ರಿ ಅಜ್ಜಿ, ಕೈ ಅಬ್ರೇಕ್ ಹಾಕೊಂಡ ಕಲಸ್ರಿ.
ಬ್ಯಾಡ. ಹ್ಞೂ,
ಕೈ ಮತ್ತೆ ಎಲ್ಲಿ ಉರಿಯಾಕ ಚಾಲು ಅದ ಅಂದ್ರೆ ಏನು ಮಾಡ್ತೀರಿ?
ಬ್ಯಾಡ ಬ್ಯಾಡ.
ಅಬ್ರೇಕ್ ಹಾಕೋರ್ ಕೈಗೆ ಅಬ್ರೇಕ್ ಹಾಕೊಂಡ್
ನನ್ನ ಕೈ ಉರಿಯತ್ರ ಸುಮ್ಮನೆ.
ಬೇಡ ರೀ, ನಾ ಹಾಕ್ದೇನಲ್ಕ ಬಿಡ್ರಿ ಇರುವತ್.
ನನ್ ಗಾವ್ ಅದ ಅಬ್ರಕ್ನ ಗಾವ್ ಹೋಗುತ್ತೆ ನಾನು.
ನಾ ಕುಡ್ಸನ್ ಬಿಡ್ರಿ ಅಜ್ಜಿ ಇಲ್ಲಿಕ.
ಬೇಡ.
ಈ ಇದ್ರಾಗಟೆಲ್ಲ ಕುಡ್ಸಿ ಒಮ್ಮೆ ಹಾಕಿರಾತವ್ರಿ ಅಜ್ಜಿ ಖಾರ.
ಹ್ಞೂ, ಓಕೆ.
ಇದ್ರಾಗಟ್ ಒಂದು ಸ್ವಲ್ಪ ಹಾಕಿರಾತು. ಹ್ಞೂ ರೀ, ಇದ್ರಾಗ ಒಂದು ಸ್ವಲ್ಪ ಖಾರ ರೀ.
ಹ್ಞೂ,
ಅಷ್ಟು ಕುಡ್ಸಿದಾದ್ಮೇಲೆ ಒಂದು ಸ್ವಲ್ಪ ಹಾಕಿಬಿಡೋಣ ರೀ. ಹಂಗೆ ಇರ್ಲಿ ಬಿಡ್ರಿ ಅದು. ಕೈಲಿ ಹಾಕೊಂಡ್ ಇದು ಮಾಡಿಬಿಡ್ರಿ. ಯವ್ವ ನಮಕ ಅಜ್ಜಿ ಕೈ ಉರಿತಾ ಬಿಡ್ರಿ ಇರುವಾತು.
ಬ್ಯಾಡ, ಎಲ್ಲಿ ಹೋಗ್ತಾ?
ಅದು ಯಾಕೆ ಉರಿತ? ಒಂದು ಕೈಗೆ ಅಬ್ರೇಕ್ ಹಾಕೋರಿ ಅಜ್ಜಿ.
ಬೇಡ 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 ಬೇಡ. ಹ್ಞೂ, ಏನು ಬೇಕಾದ್ರೆ ಇರಲಿ ಅದು.
ಬಾ ಸಿಟ್ಟಲ್ಲಿ ಖಾರ ರೀ ಅದು, ಅದಕ್ಕೆ ಹಾಕನ. ಹಾಂ
ಮತ್ತನ್ ಕಾಯಿ ಕುಟ್ಟಿ ಇನ್ನೇನು ಕಟ್ಟಿ ಇನ್ನೇನು ಇದ್ರು ನೀರು ಹಾಕಿಕ್ಕ.
ಹಾಂ ರೀ.
ಯಾರೇ ಏನು ಮಾಡೋದು ತಗೊಂಡು?
ಹಾಂ ರೀ. ಜವಾರಿ ಅಲ್ಲಲ್ಲೋ ರೀ ಬಾ.
ಬಾಯ್ ಯಾವಾಗ
ಹಾಂ ಹಾಂ. ನಮ್ಮ ಅಜ್ಜಿ ರೀ ಎಲ್ಲ ಪಾಪ ಅವ್ರು ಹೆಂಚಾಕೋದು ಗಾಂವ್ಗಲ್ ಅಂತ ನಾ ಎಲ್ಲ ರೆಡಿ ಮಾಡಿ ಕೊಡತನ. ಅವ್ರು ಹೇರಿ ಏನೇನು ಬೇಕಂತ ಹೇಳಿ. ಇಲ್ಲೇ ನಾವು ಇದು ಗೊಡ್ಡಗಾರ ಅಂತ ಹೇಳಿ, ಅಂದ್ರೆ ಖಾರದ ಪುಡಿ ರೀ. ಇದನ್ನು ನಾವು ಪಲ್ಯಕ್ಕೆ ಡೈರೆಕ್ಟ್ ಹಾಕಿರ ಗಂಟ್ಲು ಹತ್ತದ್ರ ಅದು. ಅದಕ್ಕೆ ಆದಷ್ಟು ನಾವು ಏನಂದ್ರೆ ಪುಡಿಗಾರ ಯೂಸ್ ಮಾಡೋದಿಲ್ಲ ರೀ, ನಾವು ಮಸಾಲೆ ಖಾರನ ಯೂಸ್ ಮಾಡ್ತೀವಿ. ಒಮ್ಮೆ ಮಾಡಿ ಇಟ್ಕೊಂಡ್ರೆ ಒಂದು ದೀಡ್ ತಿಂಗಳದು ಬರ್ತೈತೆ ರೀ ನಮಗೆ. ಇದನ್ನು ನೀವು ಹೋಟೆಲ್ದಾಗ ನೋಡ್ತಿರ್ಬೇಕು ಫುಲ್. ಈ ಒಂದು ಖಾರನ ನಾವು ಹಾಕೋದಿಲ್ಲ ರೀ, ಇದಕ್ಕೆ ಮಸಾಲೆ ಕುಡಿಸ್ತೇವೆ. ಹಂಗಂದ್ರೆ ಇಲ್ಲಿ ಇಷ್ಟ ಬೆಳ್ಳುಳ್ಳಿ ನೋಡ್ರಿ, ಈ ಬೆಳ್ಳುಳ್ಳಿಯನ್ನು ಹಾಕ್ತೀವಿ. ಈ ಅಲ್ಲ ಅಂದ್ರೆ ಹಸಿ ಶುಂಠಿ, ಕರಿಬೇವು ಇಷ್ಟು ಹಾಕೋತೇವೆ ರೀ ಅಡುಗೆ ಆಗಿದ್ದಕ್ಕೆ. ಅಡ್ಗೆಗೆ ಚಲೋ ಕರಿಬೇವು, ಉಳ್ಳಾಗಡ್ಡಿ ಇವನ್ನಷ್ಟನ್ನು ಚಂದ ನಮಗೆ ಕರ್ಕೋತವು. ಆಮೇಲೆ ಮಸಾಲೆ ಐಟಮ್ಗಳು ಇವು ಏನು ಮಸಾಲೆ ಐಟಮ್ಗಳು ಅದಾವ ಅಂದ್ರೆ ಎಲ್ಲ ಥರದ ಮಸಾಲೆ ಐಟಮ್ಗಳು ಅದಾವ ನೋಡಿರಿ. ಇಲ್ಲಿ ಜೀರಿಗೆ, ಇಲ್ಲಿ ಜೀರಿಗೆ, ಆನಂತರ ಇಲ್ಲೇ ಬಡೆ ಸೊಪ್ಪು, ಚಕ್ಕರ್ ಮೊಗ್ಗು, ಏಲಕ್ಕಿ, ದಾಲ್ಚಿನ್ನಿ, ಕೊತ್ತಂಬರಿ ಕಾಳು, ಇವನ್ನೇನು ಹೇಳಕ್ಕೆ ಬರಲ್ದು ನೋಡಿರಿ, ನನಗಂತೂ ಗೊತ್ತಾಗೋಲ್ಲ. ಇವು ಏನು ನೋಡ್ರಿ ಇದು ಇವು. ಆನಂತರ ಇವೆಲ್ಲ ಮಸಾಲೆ ಐಟಮ್ಗಳು ಒಂದು ಹತ್ತು ರೂಪಾಯ್ದು ಅಂಗ್ಡ್ಯಾಗ ಸಿಗ್ತದೆ ರೀ. ಆಮೇಲೆ ಅದಕ್ಕೆ ನಾವು ಇಲ್ಲೇ ಬಿಳಿ ಎಳ್ಳು ಕೂಡ ಹಾಕ್ಯಾರ ನೋಡ್ರಿ ಅವ್ರು. ಇಷ್ಟೆಲ್ಲ ಹತ್ತು ರೂಪಾಯಿಗೆ ನಾ ನಮ್ಮ ಮನ್ಯಾಂದು ಕೂಡ ಆ್ಯಡ್ ಮಾಡೇನು. ಏನಂತಂದ್ರೆ ಇಲ್ಲಿ ನೋಡಿರಿ, ಒಂದು ಸ್ವಲ್ಪ ಅವರು ದಾಲ್ಚಿನ್ನಿ ಒಂದಿಷ್ಟ ಇದ್ದವು, ನಮ್ಮ ಮನ್ಯಾನ ದಾಲ್ಚಿನ್ನಿಯನ್ನು ಹಾಕಿನು. ಆನಂತರ ಏಲಕ್ಕಿ, ಲವಂಗ, ಚಕ್ಕರ್ ಮೊಗ್ಗು, ಜೀರಿಗೆ, ಆನಂತರ ಕೊತ್ತಂಬರಿ ಕಾಳು ಹಾಕೀನಿ. ಇನ್ನು ನನಗೆ ಗೊತ್ತಿಲ್ಲದು ಇವೆಲ್ಲ ಅದಾವ ನೋಡಿರಿ.
ಕುಡಿಸ್ಕೊಂಡು ಇಷ್ಟೆಲ್ಲ ದಿನಸ ಕುಡಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ಬೇಕು.
ಹಾಂ ಹಾಂ ರೀ.
ಇನ್ನೇನು ನಾ ಅರ್ಥಕಾರ ಸಾರುಗಳು ಎಷ್ಟು ಹಾಕ್ಬೇಕು ಇದನ್ನ ಯಾವ್ದಾರ.
ಹಾಂ ರೀ, ಪುಡಿಗಾರ ರೀ.
ಹ್ಞೂ ಹ್ಞೂ
ಹಾಂ ಹಾಂ, ಚಟ್ನಿಗಳಿಗಿದು ರೀ. ಮತ್ತು ಇನ್ನೊಂದು ಫ್ರೆಂಡ್ಸ, ನಮ್ಮ ಅಜ್ಜಿ ರೀ ಹುಟ್ಟಿದಾಗಿಂದ ರೀ ಒಂದು ದಿನಾನು ಗ್ರೈಂಡರ್ ಯೂಸ್ ಮಾಡ್ಯಲ್ಲಂತೆ ಅಜ್ಜಿ ರೀ.
ಹ್ಞೂ
ಈಗ ಹಾಂ ಮತ್ತು ಇನ್ನಾದರೂ ಅಜ್ಜಿ ಮನ್ಯಾಗ ಅಲ್ಲಿ ಊರಾಗ ರೀ ಗ್ರೈಂಡರ್ ಇಲ್ಲೇ ಇಲ್ರಿ.
ಇಲ್ಲ ಇವ ಮತ್ತೆ ಅಂಟ್ರೆ ಪಾಂಡ್ರೆ
ಮತ್ತು
ಹಾರಿ ಒಣಗಿ ಒಳಕಲ್ಲ ಬಿಸುಕಲ್ಲ ಎಲ್ಲ.
ಹಾಂ ರೀ. ಹಾಂ, ಅದ್ರಾಗ ಕುಟ್ಟುದು ಎಲ್ಲ ಒಳಕಲ್ದಾಗ ಕುಟ್ತಾರು.
ಹ್ಞೂ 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 ದುಡ್ಕ ಕಾಳ ಎಲ್ಲ ಬೀಸ್ಕೊತಿದ್ರು ಕಲ್ಲಕನ.
ಮತ್ತು ಏನ ಬೀಸುದಿದ್ರು ಇದ್ರಾಗ ಬೀಸ್ತಾರು. ಹಂಗೆ ಕಲ್ಲಾಗನ ಬೀಸ್ಕೊತಾರಂತ್ರಿ.
ಹ್ಞೂ
ಆನಂತರ ಮಿಕ್ಸ್ ಇನ್ನಾದರೂ ಮಿಕ್ಸರ್ ಹಾಕಾಕು ಬರಲ್ರಿ ಅವ್ರಿಗೆ.
ನಾ ಹಾಕೇನಿ ಒಟ್ಟ.
ಮಿಕ್ಸ್ ಮಿಕ್ಸರ್ ಹಾಕಾಕು ಬರಲ್ಲ, ಮತ್ತು ಹೊಳ್ಳಿ ಹಾಕೇನು ಇಲ್ಲ ಅಂತ ನೋಡ್ರಿ. ಹಂಗಿದ್ದಲ್ಲೇ ಹಿಂಗೆ ಶರೀರ ಐತಿ. ಆದಷ್ಟು ಎಲ್ಲಾರು ಫ್ರೆಂಡ್ಸ ನಮ್ಮ ಮನ್ಯಾಗ ಈಗ ಇಲ್ಲೇ ಕಾರುಕಲ್ ಇಲ್ರಿ, ಇದ್ರ ಇಲ್ರಿ, ಒಳಕಲ್ ಇಲ್ರಿ. ಆರ ಈ ಅಜ್ಜಿಗೆ ಮಸಾಲೆ ಇರ್ತೈತಂತ ತಿಕ್ಕೋರೆ, ಇದನ್ನ ಹುರಿದಿರ್ತೀರಿ, ಇದನ್ನ ಹೆಂಗೆ ಸಣ್ಣ ಮಾಡ್ತೀರಿ ನೀವು?
ಹ್ಞೂ ಹ್ಞೂ
ಕುಟ್ರಿ?
ಹ್ಞೂ ಕುಟ್ಟೆ ಸಾನಿಗೆ ಹಾಕಿ.
ಹಾಂ ರೀ,
ಹ್ಞೂ ಪುಡಿ ಹಾಕಿ.
ಕುಟ್ಟುದ್ರಿ ಸಣ್ಣ ಹಾಕಿ ಇದಾಕತ್ನ ರೀ ಅಜ್ಜಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಶೇಂಗಾ ಕಾಳು ಉಂಡೆ ಮಾಡಿರ್ತಾರೆ ರೀ ಅವರು.
ಹ್ಞೂ
ಹೆಂಗೆ ಮಾಡಿರ್ತೀರಿ ಅಜ್ಜಿ ಶೇಂಗಾ ಕಾಳು ಉಂಡೆ ನೀವು?
ನಾವು ದುಂಡಂಗೆ ಹುರಿತೀವ, ಬ್ಯಾಳಿ ತೆಗಿತೀವ, ಆ ಬಡಿಗೆ ಜಸ್ತೀವ, ಜಜ್ಜಿ ಉಂಡೆ ಕಟ್ತೀವಿ.
ಹಾಂ ಹಾಂ ಹಾಂ. ಅಜ್ಜಿಗೆ ಹಲ್ಲಿಲ್ರಿ, ಆದರೂ ಶೇಂಗಾ ಉಂಡೆ ಮಾಡಿರ್ತಾರೆ. ಹೆಂಗಂದ್ರೆ ಮೊನ್ನೆ ನನ್ನ ಮಗಳು ಕೂಡ ಅಜ್ಜಿ ಮಾಡಿದ್ದು ತಿನ್ನತ್ತೇವು, ಭಾರಿ ಮಸ್ತಾಗಿದ್ದು ರೀ. ಹೆಂಗಂದ್ರೆ ಅವನ್ನ ಹುರಿದ ಕುಟ್ಟ್ಯಾರ, ಆಮೇಲೆ ಹಾಂ ಬೆಲ್ಲದ ಆನ್ ಮಾಡಿ ಏನೋ ಇದು ಮಾಡ್ಯಾರು.
ಕುಟ್ಟಿ ಗ್ಯಾಸ ಮಾಡೋದು.
ಅಷ್ಟಕ್ಕೆ ಕೈಲಿ ಹುರಿ ಕೈ ಚಮಚ ತೊಗೊಂಡು ಹುರಿತೇವ್ರಿ ನಾವು. ಅಲ್ಲಿ ಅಜ್ಜಿನ ನೋಡ್ರಿ ಹೆಂಗೆ ಹುರಿಯತ್ತಾರು ಕೈಲಿನ. ಚಮಚ ತೋರ್ಲ ಅಜ್ಜಿರೇ.
ಯಾಕೆ ಮುಚ್ಚಿಲ್ಲ?
ಹಾಂ ಹಾಂ ಇಲ್ಲಿ ಮತ್ತು ಪಕ್ಕ ಹಿಡ್ಕೊಕ್ ಆಗಲ್ರಿ ಅವ್ರಿಗೆ ಇನ್ನಾರು. ನೋಡ್ರಿ ಇಲ್ಲಿ.
ರೂಢಾನೇ ಇಲ್ಲ, ಯಾವ್ದು ರೂಢಾನೇ ಇಲ್ಲ.
ಹಾಂ ಹಾಂ ಒಂದು ಅಡ್ಗೆ ಹಾಕೊಂಡಾರಂತ ಬಾಯಾಗ, ಏನು ಬಾಯಾರ್ಸತ್ತೀರ ಅನ್ನತ್ತೀನಿ ನಾನು. ಅದಕ್ಕೆ ಅವು ಒಸಡಿ ಗುಲ್ಲು ಏನೋ ಏನಂತಾರೆ ಬಸ್.
ಗುದುಗುದು ಅಂತಾವ್ರೆ ಬಾಯಾಗ, ನಿಮ್ಮ ಬಾಯಿಗೆ ಅಗ್ದಾಡ್ತೀರ ಕಡಿಮೆ ಆಕೈತಿ.
ಹಾಂ ಗುದು ಗುದು ಅಂತಾವಂತ್ರಿ.
ಹ್ಞೂ
ಅದಕ್ಕೆ ಬಾಯಾಗ ಒಂದ್ ಅಡ್ಕೆ ಹಾಕೊಂಡ ಆಗ ತಿನ್ಕೊಂತದಾರು. ಏನ್ ತಿನ್ನಾತಾರ ಅಂತ ನಾ ಅನ್ನತ್ತೀನಿ ಬೆಳಿಗ್ಗೆ ಎದ್ಗುಳಿನ.
ಹ್ಞೂ ಬಾಯಾಗ ಇರುವುದನ್ನ ಒಂದಟದೆ ಅದೇನು ಹಲ್ಲಿಲ್ಲ ಪಲ್ಲಿಲ್ಲ ನೋಡಿದಿಲ್ಲ.
ಹಾ ಬಾಯಾಗಿಡು. ಮತ್ತ ನಾವು ಹಲ್ಲಿನ ಸಟ್ಟ ಹಾಕೊಂಡ್ ನಾ ಅಂದ್ರ ಪೂರ್ತಿ ಅಗ್ದಿ ಇದಾಗತ್ತ ನೋಡ್ರಿ ಅವು.
ಇದು ಕಂಪಾಕತಿ ಹಿಂಗೆ ಹುರಿಯೋದು.
ಕಂಪಾಕತ್ರಿ.
ಹ್ಞೂ ಖಾರ
ಹಾಂ ಆದಷ್ಟು ಲೋದಾಗಿರುತ್ತೆ. ಹಾಂ ರೀ
ಬಂದ್ ಮಾಡಿಬಿಡಿ ಅವ್ರು.
ಹಾಂ ರೀ ಬಂದ್ ಮಾಡ್ರಿ.
ಹ್ಞೂ
ಹಾಂ ತೆಗಿತಾರ ನಿಂದ್ರ ಅಜ್ಜಿ, ನಾನು ನಿಮಗೆ ಯಾಕೆ ಅವಂಗಲ್ ಪಕ್ಕ ಹಿಡಿಯಾಕ ಬರಲ್ರಿ ಅವ್ರಿಗೆ, ಅರ್ಬಿಲೆ ಹಿಡಿತಾರ ಅವರು. ಇದನ್ನ ಇದಕ್ಕೆ ತೆಗಿ ಅದ್ರಾಗ ನೀವು ಇಟ್ರಿ ಅಜ್ಜಿ, ಅದ್ರಾಗ ಇರಲ್ಲ ಮಿಕ್ಸಿ ಮಾಡೋಣ್ರಿ. ಅಲ್ಲೇ ಇಟ್ಬಿಡ್ರಿ ಅಜ್ಜಿ ಇಲ್ಲಿ. ಹಾಂ ಅದು ಸರಿ. ಹಾಂ ರೀ ಇದನ್ನ ಇಡ್ರಿ.
ಈ ಕಡಾಯಿ ಇಟ್ಟ ನೋಡ್ರಿ ಅಜ್ಜಿ, ಇದು ಹುರಿಯಾಗ ಗಾಂವಕತ್ ಅಂತ ಹೇಳಿ. ಎಣ್ಣೆ ಕಾದತ್ರಿ. ಎಣ್ಣಿಗೆ ಈಗ ಏನೇನೋ ಉಳ್ಳಾಗಡ್ಡಿ ರೀ, ಕರಿಬೇವ, ಹಸಿ ಶುಂಠಿ ನೋಡ್ರಿ, ಅಟ್ಟು ಹಾಕಿ ಚಂದಾಗಿ ಫ್ರೈ ಮಾಡ್ಬೇಕಂತ. ಮತ್ತ ಈ ಇದನ್ರಿ ಒಣ ಖಾರನ ಹೆಚ್ಚು ಯೂಸ್ ಮಾಡಾಕತ್ರ ಇದಕ್ಕತ್ಲೋ ರುಚಿ ಅದ, ಗಂಟಲ್ಕ್ ಹತ್ತಂಗ ಆಕತ್ರ ಅದ.
ಅದೇನು ಹೆಂಗ
ಈಗ ಖಾರ ಪುಡಿ ಹಾಕಾಕತ್ರ ಅಜ್ಜಿ
ಅದ ಖರ್ಚು ಹೆಚ್ಚು ಹಾಕತಿ.
ಆಗುದಿಲ್ಲರ?
ಇದೆಲ್ಲ ಮಾಡಿ ಹಾಕಿ ನೋಡುವ, ಅದು ಹೆಂಗ ಆಕತಿ ಮತ್ತೆ ಇದನ್ನ ಹೆಂಗ ಇದನ್ನ ನೋಡು.
ಹೆಂಗ್ರಿ ಅಜ್ಜಿ?
ಇದು ಪಂಪ್ ಹೆಚ್ಚಾಕತಿ.
ಇದು ಕಂಪಕತ್ಲರ ಪಲ್ಯಗಳು?
ಹ್ಮ್
ಹ್ಞೂ, ಏನ್ ಹಾಕುದ ಬೇಡ ನೀವು, ಒಂದ್ ಖಾರ ಉಪ್ಪ ಖಾರ ಉಪ್ಪು ಹಾಕಿ ಉಳ್ಳಾಗಡ್ಡಿ ಹಾಕಿ.
ಹ್ಮ್ ಏನಕ ಹಾಕಬೇಡ ನೀ.
ಹಾನ್ ರೀ.
ಇವನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಕೂಡಿಸಿ ಬಿಡು ನೀನು.
ಹಾನ್ ರೀ.
ಒಣ ಖಾರ ಹಾಕು, ನೀನು ಉಳ್ಕಿದ್ ಏನು ಹಾಕಬೇಡ.
ಹಾನ್ ರೀ.
ನಾ ಸಾಸಿವೆ ಕಾಳು ಬೇಕಾದ್ರೆ ಇದು ಜೀರಿಗೆ ಕಾಳು ಬೇಕಾದ್ರೆ ಯಾಕಾದ್ರೆ ಹಾಕಿ ಪಟ್ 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 ಹಾಕಿದ್ರೆ ನಡೀತದೆ.
ಹಾನ್. ಹಾಂ
ನೀ ಕರೆದ ಒಂದೀಟ ತಾಟ್ ಒಂದ್ ತಾಟ್ ಮುಚ್ಚಿಬಿಡ್ಬೇಕು.
ಹಾನ್ ರೀ.
ಅದ್ರ ಮ್ಯಾಗ ಜಂಡ್ರ.
ಹಾಂ ಹಾಂ
ನಾವು ಖಾರ ಕಲಾಗ ಇಟ್ಟಿದ್ದೀವ.
ಹಾನ್ ರೀ.
ಮತ್ತೆ ನೀ ಖಾರ ಕಲ್ಲಿಲ್ಲ ಜಂಡ್ರ ಹತ್ತಿ ಅಂದ್ರೆ ಜಂಡ್ರ ಹಾಕು.
ಹಾಂ, ಮನ್ಯಾಗ ಎಲ್ಲಿ ಇದಾಗಲ್ ಬಿಡ್ರಿ.
ಹ್ಞೂ ಹ್ಞೂ
ಒಳಕಲ್ಲ ಜಜ್ಜಿರ ಇದಕ್ಕತ್ರಿ ಅಜ್ಜಿ ಅದ.
ಹೌದು.
ಒಳಕಲ್ಲ ಹಾರಿಲೆ ಜಜ್ಜಿರ ಇದಕ್ಕತ್ರಿ, ಮತ್ತೆ ಇಲ್ಲಿ ಎಲ್ಲಿ ಆಗ್ಬೇಕು.
ಹ್ಞೂ
ಅಟ್ಟು ಏನದು ನಾವು ಉಳ್ಳಾಗಡ್ಡಿ, ಕರಿಬೇವು, ಹಸಿ ಶುಂಠಿ, ಆನಂತರ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಇವ್ಕುರ್ ಬಣ್ಣ ಚೇಂಜ್ ಆಗೋ ಮಟನೂ ನೀವು ಎಣ್ಣೆ ಒಳಗೆ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡಬೇಕಾಕತಿ. ಇದಕ್ಕೆ ನೀವು ಸಾಲ್ಟ ಈಗ ಹಾಕ್ಬೋದು, ಇಲ್ಲ ಅಂದ್ರೆ ಮಿಕ್ಸಿ ಮಾಡುವಾಗ ಕೂಡ ಸಾಲ್ಟ್ ಹಾಕ್ಬೋದು. ಇವ್ಕುರ್ ಬಣ್ಣ ಚೇಂಜ್ ಆಗೋ ಮಟ್ಟ ಇವನ್ನ ಹುರಿದ ಒಂದು ಸ್ವಲ್ಪ ಪ್ಲೇಟನ್ನು ದಬ್ಬಾಕ್ಬೇಕಂತ ನಮ್ಮ ಅಜ್ಜಿ ಹೇರು. ಯಾಕಂದ್ರೆ ಅವು ಏನಕ್ಕ ಅಂದ್ರೆ ಒಂದು ಸ್ವಲ್ಪ ಮೆತ್ತಗಾಗ್ತಾವಂತ, ಅತ್ತ ಮಿಕ್ಸಿ ಹಾಕಾಕ ಅನುಕೂಲ ಆಕತಿ, ಲಘುಟ ಸಣ್ಣ ಆಕಾವ ಅಂತ ಹೇರು. ಅದಕ್ಕಾಗಿ ನೀವು ಕೂಡ ಹಂಗೆ ಮಾಡಿರಿ. ಇಷ್ಟೆಲ್ಲ ಹುರಿದ ಪ್ಲೇಟನ್ನು ಮುಚ್ಚಿಡ್ರಿ. ಆಮೇಲೆ ಒಂದು ಎರಡು ನಿಮಿಷ ಬಿಟ್ಟು ಮತ್ತೆಲ್ಲ ನಮಗೆ ಮಿಕ್ಸರ್ಗೆ ಹಾಕೋರಿ, ಸಣ್ಣ ಆಕತಿ. ಇಲ್ಲಿ ನೋಡ್ರಿ, ಮಸಾಲೆ ಎಲ್ಲ ಅದನ್ನ ಗ್ರೈಂಡರ್ಗೆ ಹಾಕಾಕ ಇದು ಮಾಡತ್ತಾರ. ಅಂದ್ರ ನಮ್ಮ ಮನ್ಯಾಗ ಒಳಕಲ್ ಇಲ್ರಿ ಕುಟ್ಟಾಕದು, ಅದಕ್ಕೆ ಗ್ರೈಂಡರ್ಗೆ ಹಾಕೋದು ನೋಡ್ರಿ. ಮತ್ತು ಅಜ್ಜಿಗೆ ಅಬ್ರೇಕ್ ಇದನ್ನ ಅಜ್ಜಿರ ಕೈಗೆ ಅಬ್ರೇಕ್ ಹಾಕೋರೆ.
ನಾವು ಅಲ್ಲಿವನ.
ಹಾಂ, ಹಂಗ ಕಲ್ಸರಿ, ಕೈ ಉರಿತದ ಬೇಡಾರೆ.
ಹ್ಞೂ ಉರಿದಿಲ್ಲ, ನನ್ನ ಕೈ ಉರಿದ್ರ.
ಹಾಂ, ಬೇಡಾರೆ. ಹಾಂ ಹಾಂ,
ನಾನು ರೂಢ ತಗೋನಿ. ನಾನು ರೂಢ ತಗೋ.
ಅದನ್ನ ಕೈಗೆ ಹಾಕೋರಿ ಅಜ್ಜಿ, ಗಾಮ್ ಹಾಕತ್ರೆ.
ಹ್ಞೂ ಬ್ಯಾಡಿವ, ಕೈ ಹಾಕೊನಿ ಕಸ.
ಹ್ಞೂ, ಇದನ್ನ ಸಾಸಾತಾರ್ರಿ ಅವ್ರ ಅಜ್ಜಿ, ಯಾಕಂದ್ರೆ ಉಟ್ಟದು ಏನಾರು ಇರ್ತದಂತ ಹೇಳಿ.
ಉಟ್ಟ ಪಟ್ಟ ಇದ್ದದ್ದೆಲ್ಲ ಇದಕ್ಕತ್ತಂತ ಹೇಳಿ ಸಣ್ಸತ್ತಾರ ನೋಡ್ರಿ. ಇದು ಇನ್ನೊಮ್ಮೆ ಹಾಕ್ಬೇಕು ನಾನು ಅಜ್ಜಿ? ಹಾಕೊಲ್ರಿ?
ಹ್ಞೂ, ಮತ್ತೆ ಇನ್ನೊಮ್ಮೆ ಹಾಕ್ಬೇಕು ಇದನ್ನ.
ಇನ್ನೊಮ್ಮೆ ಹಾಕೊಲ್ರಿ.
ಹ್ಞೂ.
ಹಾಂ, ಕೂಡು ಮಸಾಲೆ ಅನ್ನ ಖಾರ ಹಿಂಗೆ ಹಾಕೊಂಡು ಉಂಡ್ರ.
ಬೇಕಾದಂಗೆ ತಿನ್ನಿ, ಒಣ ರೊಟ್ಟಿ.
ಹ್ಞೂ, ಅನ್ನ ರೊಟ್ಟಿಯಾಗ ಒಂದು ಸ್ವಲ್ಪ. ಹಾಂ.
ಸುಡು ರೊಟ್ಟಿ ಹಾಕೊಂಡು ತಿನ್ನಿ.
ಹಾಂ, ಸುರು ರೊಟ್ಟ್ಯಾಗ ಮಸಾ ಇದು ಖಾರ ಹಾಕೊಂಡು ತಿಂದ್ರೆ.
ಖಾರ ಎಷ್ಟು ಕಂಪಾಕತ್ತೇನಿ.
ಹಾಂ, ಅದನ್ನ ಇನ್ನೊಮ್ಮೆ ಮಿಕ್ಸಿ ಹಾಕಿ ಕೊಡ್ತಾನೆ ಗಪ್ರ ಅಜ್ಜಿಗೆ. ಗ್ರೈಂಡರ್ ಹಾಕಕ್ಕೆ ಬರಲ್ರಿ ಅಜ್ಜಿಗೆ, ಅದಕ್ಕೆ ನಾನು ಹಾಕತ್ತೇನೆ ರೀ. ಇದು ಮುಗೀತು. ಫಸ್ಟ್ನೇಕೆ ಬೆಳ್ಳುಳ್ಳಿ ಹಾಕೋದ್ರಿ ಮಿಕ್ಸಿ.
ಯಾಕಂದ್ರೆ ಇದಾಗತ್ತೆ ಭಾಳ ಇದಾಗೋದು ಜನರು.
ಹಾಂ, ಏನು ರಜ್ಜಿ? ಹಾಂ ರೀ.
ಅದಕ್ಕೆ ಅದನ್ನ ಹಾಕೋದು, ಹಿಂಗಾಗಿ ಉಳ್ಳಾಗಡ್ಡಿ ಹಾಕೋದು.
ಹಾಂ, ಇದನ್ನಟ್ಟು ಮಿಕ್ಸ್ ಮಾಡತ್ತಿರಲ್ಲ ರೀ ಅಜ್ಜಿಗೆ.
ಹ್ಞೂ ಹ್ಞೂ.
ಈಗ ಇದನ್ನು ಮಿಕ್ಸಿ ಹಾಕಿ ಕೊಡ್ತೇನೆ ರೀ ನಾನು. ಈಗೇನು ಬೆಳ್ಳುಳ್ಳಿ ಇತ್ತಲ್ಲ ರೀ, ಬೆಳ್ಳುಳ್ಳಿ ಹಾಕತ್ತಾರ ನೋಡ್ರಿ. ಬೆಳ್ಳುಳ್ಳಿ ಆ ಉಳ್ಳಾಗಡ್ಡಿ ಹಾಕೋದನ್ನ ಗ್ರೈಂಡರ್ಗೆ. ಉಳ್ಳಾಗಡ್ಡಿ, ಅಲ್ಲ, ಬೆಳ್ಳುಳ್ಳಿ, ಅಲ್ಲ, ಹಾಂ ಅಲ್ಲ ರೀ, ಕೊತ್ತಂಬರಿ, ಕರಿಬೇವು ಅಷ್ಟು ನೋಡ್ರಿ. ಇದನ್ನ ಈಗ ಮಿಕ್ಸರ್ ಹಾಕೋಬೇಕಂತ. ಕೊತ್ತಂಬರಿ ಹೆಚ್ಚಿರಿ, ಅದು ಉದ್ದ ಐತ್ರಿ. ಇವತ್ತು ಊರಿಗೆ ಹೋಗ್ಬೇಡ ಅನ್ನತ್ತ ಊರಿಗೆ ಹೊಂಟ್ನಿಂತಾಳ ನೋಡ್ರಿ ಅಜ್ಜಿ. ಇಲ್ಲೇನು ಕೆಲಸ ಐತಂತ ಆ ಹುಡುಗಿಯರ ಆಡ್ತತ ಅಜ್ಜಿ ನಿಮ್ಮ ಜೊತೆ. ಹಾಂ, ಯಾವಾಗ ಬರಾರ್ರಿ?
ಬರ್ತದೆ ಮತ್ತೆ. ಮತ್ತೆ ಬರ್ತದೆ.
ಸುಳ್ಳು ಹಿಂಗೆ ಹೇಳಿ ಹೊಕ್ಕಾಳ್ರಿ. ಅವ್ವ ಫೋನ್ ಹಚ್ತಾವ ನಾವು ಬರ್ರಿ ಅಜ್ಜಿ ಬರ್ರಿ ಅಂತೇಳಿ. ನಾಳೆ ಬರ್ತಾನ ತಗೊಂತಾಳ, ಮತ್ತೆ ಫೋನ್ ಹಚ್ತಾವ, ಇನ್ಯಾರು ದಿನ ಬಿಟ್ಟು ಬರ್ತಾನೆ ಕೆಲಸ ಐತೆ ನಂದಂತ. ಆ ಏನು ಕೆಲಸ ನಾವು ಒಂದಿನ ಹೇಳಿ ಏನು ಕೆಲಸ ಐತೆ ಅಂತ ಹೇಳಿ. ಇದನ್ನ ಮಿಕ್ಸರ್ ಮಾಡ್ಕೊಳ್ರಿ ಅಜ್ಜಿ. ಹಾಂ, ಉಪ್ಪು ಉಪ್ಪು ಹಾಕ್ತೀರಿ? ಹಾಂ, ಉಪ್ಪು ತೊಗೊಂಡ್ರ ನೋಡ್ರಿ. ಉಪ್ಪು ಹಾಕಿ ಮಿಕ್ಸಿ ಮಾಡ್ತಾನೆ ರೀ ಈಗ. ಮಿಕ್ಸಿ ಮಾಡ್ತಾನೆ ರೀ. ಎಷ್ಟು ಇಷ್ಟು ಸಣ್ಣ ಆಗೈತೆ ನೋಡ್ರಿ ಅದ.
ಹ್ಞೂ, ಭಾಳ ಚೆನ್ನಾಗೈತೆ ಕೆಂಪು.
ಅಲ್ಲ ರೀ.
ಅಜ್ಜಿರ ಕೈ ಯಾಕೆ ನಿಮ್ಗೆ ಖಾರ ಹಾಕೋರೆ ನನಗೆ ಇದು ಹಾಂ ಇದು ಹಾಕ್ರಿದ್ರಲ್ಲಿ ಹಾಕ್ರದ್ರಲ್ಲಿ ಏನಾಗುದಿಲ್ಲ.
ಆಗುದು ಗೊತ್ತದ್ನಿ. ಬ್ಯಾಡ ಬ್ಯಾಡ. ಬ್ಯಾಡ, ಏನು ಬ್ಯಾಡ.
ಅಬ್ರೇಕ್ಲೆ ಕಲಸ್ ಬಿಡ್ರಿ ರಾತ್.
ಹ್ಞೂ, ಬ್ಯಾಡವ, ನನ್ನ ಕೈಲಿ ಕಲಿಸ್ತಾರೆ.
ಕೈ ಉರಿತಾ ಬೇಡ ಅಜ್ಜಿ, ಖಾರ ಐತದ.
ಉರಿದಿಲ್ಲ, ನನ್ನ ಕೈ ಉರಿದಿಲ್ಲ.
ಇರುವಾಗ ಕಲಸ್ರಿ ಅಜ್ಜಿ, ಕೈ ಅಬ್ರೇಕ್ ಹಾಕೊಂಡ ಕಲಸ್ರಿ.
ಬ್ಯಾಡ. ಹ್ಞೂ,
ಕೈ ಮತ್ತೆ ಎಲ್ಲಿ ಉರಿಯಾಕ ಚಾಲು ಅದಂದ್ರೆ ಏನು ಮಾಡ್ತೀರಿ?
ಬ್ಯಾಡ ಬ್ಯಾಡ.
ಅಬ್ರೇಕ್ ಹಾಕೋರ್ ಕೈಗೆ ಅಬ್ರೇಕ್ ಹಾಕೊಂಡ
ನನ್ನ ಕೈ ಉರಿದತ್ರ ಸುಮ್ಮನೆ.
ಬೇಡ ರೀ. ನಾ ಹಾಕ್ದೆನಲ್ಕ ಬಿಡ್ರಿ ಇವ್ರತ್.
ನಂಗೆ ಗಾವ್ ಅದ ಅದ್ರಾಗ ಗಾವ್ ಹೋಗುತ್ತೆ ನಂಗೆ.
ನಾ ಕುಡಿಸನ್ ಬಿಡ್ರಿ ಅಜ್ಜಿ ಇಲ್ಲಿಕ.
ಬೇಡ.
ಈ ಇದ್ರಾಗಟೆಲ್ಲ ಕುಡಿಸಿ ಒಮ್ಮೆ ಹಾಕಿರಾತವ್ರಿ ಅಜ್ಜಿ.
ಹ್ಞೂ, ಹಾಕಿ.
ಖಾರ ಇದ್ರಾಗಟ್ ಒಂದು ಸ್ವಲ್ಪ ಹಾಕಿರಾತು. ಹ್ಞೂ ರೀ, ಇದ್ರಾಗ ಒಂದು ಸ್ವಲ್ಪ ಖಾರ ರೀ.
ಹ್ಞೂ,
ಅಷ್ಟು ಕುಡ್ಸಿದಾದ್ಮೇಲೆ ಒಂದು ಸ್ವಲ್ಪ ಹಾಕಿಬಿಡೋಣ ರೀ. ಹಂಗೆ ಇರ್ಲಿ ಬಿಡ್ರಿ ಅತ್ತ. ಕೈಲಿ ಹಾಕೊಂಡ್ ಇದು ಮಾಡಿಬಿಡ್ರಿ ಅಜ್ಜಿ, ಅದು ಕೈಲೇ ಬೇಡ ರೀ ಅಜ್ಜಿ. ಅವ್ವಾ ನಮ್ಮ ಅಜ್ಜಿನ
ಖಾರ ಕುಟ್ಟಿ ಮನ್ಯಾಗ ಖಾರ ಕುಟ್ಟಿ.
ಖಾರ ಕೊಟ್ಟಿದ್ರಿ.
ಹ್ಞೂ, ಮತ್ತೆ ಈಗ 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 ಜನರು ಅದು ಅಂತೀರಿ ಗಿರಣಿ ಪಾಣಿ ಮನ್ಯಾಗ ಖಾರ ಕುಟ್ಟಿ.
ಹಾಂ ರೀ ಹಾಂ ರೀ. ಯವ್ವಾ ನಮಕ ಅಜ್ಜಿ ಕೈ ಉರಿತಾ ಬಿಡ್ರಿ ಇರ್ವಾತು.
ಬ್ಯಾಡ, ಎಲ್ಲಿ ಹೋಗ್ತಾ?
ಅದು ಯಾಕೆ ಉರಿತ? ಒಂದು ಕೈಗೆ ಅಬ್ರೇಕ್ ಹಾಕೋರಿ ಅಜ್ಜಿ.
ಬೇಡ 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 ಬೇಡ. ಹ್ಞೂ, ನೀರು ಬೇಕಾದ್ರೆ ಇರಲಿ ಅದು.
ಬಾ ಸಿಟ್ಟು ಖಾರ ರೀ ಅದು, ಅದಕ್ಕೆ ಹಾಕನ. ಹಾಂ
ಮತ್ತನ್ ಕಾಯಿ ಕುಟ್ಟಿ ಏನು ಕಟ್ಟಿ ಏನು ಇದ್ರು ನೀರು ಹಾಕಿ ಖಾರ.
ಹಾಂ ರೀ. ಹಾಂ, ನನಗೆ ಆಗೋದಿಲ್ಲ ಬಿಡಪ್ಪ. ನಾ ಕೈಗೆ ಕಾ ಇದನ್ನ ಹಾಕೊಂಡು ಮಾಡಿದೇನ್ರಿ ಅಜ್ಜಿ. ಮತ್ತೆ ಅಜ್ಜಿ ರೀ ಪ್ಲೀಸ್ ಬೇಡ ಬಿಡ್ರಿ, ನಾ ಮಿಕ್ಸಿ ಹಾಕ್ತಾನ.
ಹಾಂ, ಯಾಕ ಅದಕ್ಕೇನಂತ ಮಿಕ್ಸ್ ಆಗಲ್ಲ.
ಕೈ ಉರಿಯಾಕತ್ತು ಅಂದ್ರೆ ಏನು ಮಾಡ್ತೀರಿ ನೀವು?
ಏನು ಕೈ ಉರಿದಿಲ್ಲ ನಾನು. ಖಾರ ಕಿಲೋ ಗಂಟ್ಲೆ ಖಾರ ಕುಟ್ಟಿ ಮನ್ಯಾಗ, ಖಾರ ಕುಟ್ಟಿ ಮನ್ಯಾಗ.
ಇದು ಎರಡು ತಿಂಗಳು ಆಕತ್ ನೋಡ್ರಿ ಅಜ್ಜಿ.
ಇದೆ.
ಹ್ಞೂ ರೀ, ಒಂದು ಎರಡು ತಿಂಗಳು ಒಂದು ಎರಡು ತಿಂಗಳು ಆಕತ್ ನೋಡ್ರಿ. ಇದು ಹಿಂಗಿತ್ತಂದ್ರ ನಮ್ಮ ಏನಂದ್ರ ನಮ್ಮ ಉತ್ತರ ಕರ್ನಾಟಕ ಕಡೆ ಅಜ್ಜಿ ರೀ, ಬಿಸಿ ರೊಟ್ಟಿ ಬೆಣ್ಣೆ ಖಾರ ಹಿಂಗೆ ಹಚ್ಕೊಂಡ್ ತಿಂದ್ರೆ ಮುಗ್ದೋತು.
ಹ್ಞೂ ಹ್ಞೂ ಹೌದು, ಚಲೋ.
ಹ್ಞೂ, ಈಗ ನಾವೆಲ್ಲ ನೋಡ್ರಿ ಇಲ್ಲಿ ನಾವು ಯಾವ್ದೋ ಪಲ್ಯ ಮಾಡಾಕತ್ರ.
ಪುಂಡಿ ಪಲ್ಯವ ಮತ್ತು ಇದು ಇದು ಎಣ್ಣೆ ಖಾರ ಇದನ್ನ ಹಚ್ಕೊಂಡು ತಿನ್ಬೇಕು.
ಹಾಂ ರೀ.
ಚಲೋ ಕುರ್ಕುರ್ತಿ ಚಲೋ ಇರ್ತೈತಿ.
ಇದಕ್ಕೆ ರೀ
ಎಷ್ಟು ಖಾರ ತಿಂದಿ ಅಷ್ಟು ಚಲೋ ಮನುಷ್ಯ.
ಖಾರಕ್ಕೆ ರೀ.
ಹ್ಞೂ,
ನಮ್ಮ ಅಜ್ಜಿ ರೀ ಹಾಲು ಉಣ್ಣೋದಿಲ್ಲ ರೀ, ಆನಂತರ ತುಪ್ಪ ತಿನ್ನೋದಿಲ್ಲ ಜಾಸ್ತಿ, ಆಲೂಗಡ್ಡೆ ಪಲ್ಯ ಬದ್ನಿಕಾಯಿ ಪಲ್ಯ ಏನು ತಿನ್ನೋಲ್ಲ. ರೊಟ್ಟಿ ಅದ್ರ ಜೊತೆ ಒಂದು ಸ್ವಲ್ಪ ಬ್ಯಾಳಿ ಸಾರ, ಒಂದು ಈಟ್ ಅನ್ನ, ಅದು ಒಂದು ರೊಟ್ಟಿ ರೀ. ಇದಕ್ಕೆ ಇದಕ್ಕೆ ಹಾಕ್ರಿ ಅಜ್ಜಿ, ನಾನು ಇದನ್ನ ಮಾಡ್ತೇನೆ ರೀ. ಗ್ರೈಂಡರ್ ಅಟ್ಟು ಹಾಕ್ಬಿಟ್ರೆ ಮಿಕ್ಸಿ ಮಾಡ್ತಾನೆ. ಅಯ್ಯ ಅದ್ರಾನ ಇದು ಮಾಡ್ರಿ ಅಜ್ಜಿ, ನಾ ಹಾಕ್ತಾನೆ. ಒಂದು ಸ್ವಲ್ಪ ಖಾರ ಹಾಕ್ರಿ ಅಜ್ಜಿ, ಮಿಕ್ಸಿ ಮಾಡ್ತಾನೆ ರೀ, ಅಷ್ಟು ಇದಾಕತ್ರಿ.
ಹಸುನಾಗ ತಕ್ಕೊಂಡ್ರೆ ಹೆಂಗೆ ಆಕತಿ?
ಹಾಂ,
ಹಸುನಾಗ ತಕ್ಕೊಂಡ್ರೆ ಹೆಂಗೆ ಆಕತಿ? ತಗೋ ಮಾತು ಯಾಕೆ ಮಿಸ್ ಆಕತಿ?
ಅಯ್ಯೋ ಹಂಗೆ ಹಿಂಗೆ ತಿಕ್ಕತ್ತಾರ ನೋಡ್ರಿ, ನಮಗಂತೂ ಬರೋದೇ ಇಲ್ಲ ಬಿಡ್ರಿ.
ಖಾರ ಅಂತೂ ಮಸ್ತ್ ಆಗೈತ್ರಿ. ಒಂದು ಸ್ವಲ್ಪ ಫುಲ್ ಸೋಪ್ ಹಾಂ ತಿಂದಾಗ ಗೊತ್ತಾಗತ್ತೆ.
ತಿಂದಾಕ ಗೊತ್ತಾಗತ್ತೆ, ತಿಂದಾಕ ಗೊತ್ತಾಗತ್ತೆ.
ನಾ ಅಂತೂ ಈಗ ಮಾಡಲ್ ಬಿಡ್ರಿ, ಯಾಕಂದ್ರೆ ಕೈ ಉರಿತಾರ ನಾನು, ಅದ್ಯಾಕೆ ಉರಿತಾರ ನೋಡ್ರಿ.
ಹ್ಞೂ ಯಾಕೆ ಮತ್ತು ಮನ್ಯಾಗ ಖಾರ ಕುಟ್ಟಿ ಹಾಕ್ಲಿ.
ಹಾಂ ಈಗೆಲ್ಲ ಹ್ಞೂ ಖಾರ ಕೊಟ್ಟವ್ರೆ ದಿನ್ಸ್ ನೋಡ್ರಿ.
ಈಗ ಹನ್ನೆರಡು ದಿನಸ ಬಂದೈತಿ.
ನಾನು ಮಿಕ್ಸಿಗೆ ಹಾಕ್ಬೇಕಂತೆ.
ಹಿಂಗಾರ ಎಲ್ಲ ಕೂಡ್ತದ್ವ.
ಹಾಂ ಹೂವು ನೋಡ್ರಿ ಚಂದ ಖಾರ ಹೆಂಗಾಗೈತೆ ಅಂದ್ರೆ ರೀ, ಫುಲ್ ಮಸ್ತ್ ಬರತ್ತೆ, ಬಾಯಾಗ ನೀರು ಬರತ್ತಾವು. ಅನ್ನದಾಗ ಇದನ್ನ ಕಲಿಸ್ಕೊಂಡ್ರಿ ತಿಂದ್ರೆ ಅನ್ನದಾಗ ರೊಟ್ಟ್ಯಾಗ ಚಪಾತ್ಯಾಗ ಭಾರಿ ಮಸ್ತ್ ಆಗ್ತೈತ್ರಿ ನಮ್ಮ ಖಾರ, ಮಸಾಲೆ ಖಾರ.
ಕೂಡ್ತಿಲ್ಲ ಎಲ್ಲ
ಹಾಂ ಕುಡಿದ್ರಿ. ಒಂದು ಸ್ವಲ್ಪ ಆರ್ಬೇಕು ನರಜಿ ಇದು.
ಅದೇ ಕಾರ್ತತಿ.
ಹಾಂ ಅಲ್ರಿ, ಆರ್ಬೇಕು ಬೇಡ, ತುಂಬಿಟ್ಬಿಡುದು ಡಬ್ಬ್ಯಾಗ್ರಿ. ಈಗ ಉಳ್ದತ್ ನೋಡ್ರಿ ನಂದು ಅಲ್ಲ. ಹಾಂ ಅಜ್ಜಿ ರೀ, ಈಗ ತುಂಬಿಟ್ಬಿಡುದ್ರಿ.
ಹ್ಞೂ ತುಂಬಿಡು ಬೇಕಾದ್ರೆ ನೀ ತುಂಬು ಮರ್ಜಿ ಹೆಂಗೆ ನಿನ್ನ ಗಾವ್ ಬಂದಂಗೆ ಮಾಡಿ.
ಹಾಂ ಹಾಂ ನಿಮ್ಮ ಗಾಂವ್ ಆದಂಗೆ ನೀವು ಹಿಂಗೆ ಮಾಡಿರಿ.
ನಿಮ್ಮ ಗಾವ್ ಬಂದಂಗೆ ನೀವು ಮಾಡ್ಕೊರಿ.
ಹಾಂ
ನಂದು ಆಯ್ತು ನೋಡ್ಕತ್ತೆ.
ನಂದು ಕೆಲಸ ಮುಗೀತು ಇಲ್ಲಿಗೆ.
ಹ್ಞೂ
ನೀವು ಸೋಪ್ ಹಚ್ಕೊಂಡ್ ಸ್ವಚ್ಛ ತೊಳ್ಕೊಂಡ್ರೆ ಕೊಬ್ಬರಿ ಎಣ್ಣೆ ಹಚ್ಕೊರಿ ಅಜ್ಜಿ.
ಏನಾಗೋದಿಲ್ಲ ಗೊತ್ತ ನನಗೆ.
ಯವ್ವ ಬೇಡಾರು.
ಬರೀ ಎಣ್ಣೆ ಹಚ್ಕೊಳಕ ಇದನ್ನ ಮಾಡಾಕ
ಹಾಂ
ಎಲ್ಲ ಕೂಡ್ತಿಲ್ಲ ನಿಂದ ಖಾರ
ಹಾಂ ಹಾಂ ನಂದು ಕಾರೆಲ್ಲ ಕೂಡ್ತಲ್ರಿ ಅಜ್ಜಿ.
ಜಮಾ ಕಿಲೋ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಮಸಾಲೆ
ಹಾಂ ಹಾಂ ಈಗ ನೀವು ಒಟ್ಟು ಊರಿಗೆ ಒಯ್ರಿ ಅಜ್ಜಿ ಅದನ್ನು.
ಬೆಳೆಯವ ನಂದು ಖಾರ ನಂದು ತೀವ ನಂದು.
ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಹಿಟ್ಟು ಕಟ್ತಿರ್ತಾರೆ ಒಂದು ಸ್ವಲ್ಪ ಜೋಳದ ಹಿಟ್ಟ.
ಹ್ಞೂ
ಯವ್ವ ಬೇಡವ ನಂದು ಐತಿವ ಹಿಟ್ಟ, ಈ ಚಪಾತಿ ಹಿಟ್ಟ ಬೇಡವ, ನಾ ಚಪಾತಿನ ತಿನ್ನಲ್ಲ, ಅಡ್ಗೆ ಕಟ್ತಾನ ಅಜ್ಜಿ. ಮತ್ತು ಈಗ ಹೋಗುದು ಒಟ್ಟ ಹೇಳುದಿಲ್ರಿ. ಈಗ ನಾ ಹೋಗಂತ ಅಂದ್ರೆ ಈಗ ದೋಸೆ ಮಾಡಿದೇವ. ಈಗ ನಾ ಅಜ್ಜಿ ರೀ ಮಧ್ಯಾಹ್ನ ಒಂದು ಸ್ವಲ್ಪ ಚಪಾತಿದು ಮಾಡ್ತಾನ್ರೆ, ನಿಂದ್ರಿ ನೀವು.
ಏನು ಬೇಡ ನನಗೆ, ಹೆಂಗೆ ಹೋಗ್ಕ ಹಿಂಗೆ ಹೋಗ್ಕ ನೋಡಿ, ನನಗೆ ಏನೇನು ಬೇಡ.
ನೀವು ಮಾಡಕತ್ರ ಫೋನ್ ಹಚ್ಚಲ್ ನೋಡ್ರಿ ನಾ.
ಹಚ್ಬೇಕು ಬಿಡ್ತೀನಿ, ಎಷ್ಟು ದಿನ ಬಿಡ್ತೀವಿ ಬಿಡುವ.
ಎರಡು ದಿನ ಬಿಡ್ತೀರಿ ಬಿಡ್ರಿ, ಮೊಮ್ಮಗಳಿಗೆ ಹಸ್ತ ಆತ ಕಿಜ್ಜಿ.
ನಮ್ಮ ಸಮಾನ ನಾವು ಮಾತಾಡ್ತೀವಿ.
ಹಾಂ ಹಾಂ ನೋಡ್ರಿ.
ನಿಮ್ಗೇನು ಕೆಲಸ ಐತಿ? ಅವ್ರ ಅಪ್ಪನ ಮಾತಾಡಬೇಡ, ನೀನು ಮಾತಾಡಬೇಡ, ನಮ್ಮ ಸಾಮಾನ್ಯ ಮಾತಾಡ್ತಾರೆ.
ಹಾಂ ಮೊಮ್ಮಗಳು ಸಾಕು ಸಾಕು.
ಬಾಜಿ ಬಾಜಿ.
ಹ್ಞೂ ನಮ್ಮ ಹುಡುಗಿಗೆ ಇವ್ರ ಅಜ್ಜಿ ಬೇಕ್ರಿ. ಇವರು ಯಾವಾಗ ಹೋದೇನೋ ಬಿಟ್ಟೋನಂತ ಇವ್ರು ಹಿಂಗೆ ನೋಡ್ರಿ. ಜಳಕ ಮಾಡೋಗ್ರ ಅಂಜಿ, ನೀರು ಚಲೋ ಮನೆ ನೋಡ್ರದ.